ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Leela, welcome to my channel. Friends, ಇವತ್ತು ನಾನು ಒಂದು ಹಲಸಿನ ಹಣ್ಣನ್ನು ಹೇಗೆ ಇಡೀ ಇಡಿಯಾಗಿ ತೋಳೆಗಳನ್ನ ತೆಗೆಯೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಕಟ್ ಮಾಡೋ ವಿಧಾನನ ಒಂದು ಮೂರು ರೀತಿಯಲ್ಲಿ ಯಾವ ರೀತಿ ಎಲ್ಲ ಕಟ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ಹಲಸಿನ ಹಣ್ಣನ್ನು. ನೋಡಿ, ಫಸ್ಟ್ ನಾನು ಯಾವ ಮೆಥಡ್ನ ಯೂಸ್ ಮಾಡ್ಕೊಂಡು ಕಟ್ ಮಾಡ್ತೀನಿ ಅಂತ ನೋಡಿ. ಅದರಲ್ಲಿ ನೋಡಿ, ಕಟ್ ಕಟ್ ಪೀಸ್ಗಳೇ ಬರೋಲ್ಲ ನೋಡಿ, ಎಲ್ಲ ಇಡೀ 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 ತೋಳೆಗಳನ್ನೇ ತೆಗೆದಿಟ್ಟಿದ್ದೀನಿ. ಈ ಥರ ಕಟ್ ಮಾಡಬೇಕು ಅಂದರೆ ನೀವು ಕೂಡ ಇದೇ ಮೆಥಡ್ನ ಫಾಲೋ ಮಾಡಿ. ನೋಡೋಣ ಬನ್ನಿ ಹಾಗಾದರೆ ಯಾವ ರೀತಿ ಕಟ್ ಮಾಡೋದು ಅಂದ್ಬಿಟ್ಟು. ಒಂದು ಹಲಸಿನ ಹಣ್ಣಿದೆ ನೋಡಿ, ಇಲ್ಲಿ ಇಟ್ಕೊಂಡಿದ್ದೀನಿ ನಾನು, ಹಣ್ಣಾಗಿದೆ ಫುಲ್ಲು. ಇದನ್ನೀಗ ಕಟ್ ಮಾಡ್ತಾಯಿದ್ದೀನಿ ನಾನು. ಆ್ಯಕ್ಚುಲಿ ಈಗ ಸೆಂಟ್ರಿಗೆ ಫಸ್ಟು ಯಾವ ರೀತಿಯೇ ಕಟ್ ಮಾಡೋದಾದರೂ, ಯಾವ ವಿಧಾನನೇ ಅನುಸರಿಸಿ ಮಾಡೋದಾದ್ರೂ ಸೆಂಟ್ರಿಗೆ ಒಂದು ಕಟ್ ಮಾಡ್ಕೊಳ್ಳೇಬೇಕು. ನೋಡಿ, ಈಗ ಸೆಂಟ್ರ್ ಕುಡ್ಗೋಲಿಂದ ಕಟ್ ಮಾಡ್ತಿದ್ದೀನಿ ನಾನು. ಕೊಕ್ಕೆ ಚಾಕ್ ಬರುತ್ತೆ, ಅದರಿಂದ ಬೇಕಾದರೆ ಈಸಿಯಾಗಿ ಕಟ್ ಮಾಡ್ಬೋದು. ನಾನು ಫಸ್ಟ್ ಕುಡ್ಗೋಲಿ ಕುಡ್ಲು ಅಂತೀವಿ ನಾವು ಹಳ್ಳಿ ಕಡೆ, ಕುಡಿಗೋಲು ಅಂತಾರೆ ಇದಕ್ಕೆ. ನೋಡಿ, ಇದು ಮೇಣ. ಫಸ್ಟ್ ನೋಡಿ, ಇಲ್ಲಿ ಬಟ್ಲಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ ನಾನು. ಎಣ್ಣೆನ ಎರಡು ಕೈಗೂ ಫಸ್ಟೇ ಸವರ್ಕೊಂಡಿದ್ದೆ ನಾನು. ಮತ್ತೊಂದು ಸತಿ ಹಚ್ಕೊಂಡು ಹಚ್ಕೊಂಡು ನೋಡಿ ಮೇಣ ತೆಗಿತೀನಿ. ಇದನ್ನು ಪೇಪರಿಂದ ಬೇಕಾದರೂ ತೆಗಿಬೋದು ನೀವು, ಸಣ್ಣ ಉಂಡೆ ಮಾಡಿಕೊಂಡು ಪೇಪರ್ನ ಒರೆಸ್ಬೋದು. ನಾನು ಕೈಯಿಂದಲೇ ತೆಗೆದಿದ್ದೀನಿ ನೋಡಿ. ಎಣ್ಣೆ ಹಚ್ಕೊಂಡ್ರೆ ಸ್ವಲ್ಪನೂ ಮೆತ್ಕೊಳ್ಳಲ್ಲ ಕೈಗೆ, ಹಾಗಾಗಿ ಎಣ್ಣೆ ಹಚ್ಕೊಂಡು ಹಚ್ಕೊಂಡೇ ಕಟ್ ಮಾಡಬೇಕು. ಆಲ್ಮೋಸ್ಟ್ ಕಟ್ ಮಾಡಿ ಮುಗಿಸೋ ತನಕನೂ, ಯಾಕಂದರೆ ಮೇಣ ಬರ್ತಾನೆ ಇರ್ತೈತೆ ಅಂಟು. ಹಾಗಾಗಿ ನೋಡಿ, ಈಗ ಫೋಲ್ಡ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇಲ್ಲಿಂದ ಒಂದು ಲೈನ್ ನೋಡಿ, ಈ ಥರ ಒಂದು ಅರ್ಧ ಇಂಚ್ ಅಷ್ಟೇ ಒಳಗೆ ಹೋಗಬೇಕು. ನಾನು ಕೊಕ್ಕೆ ಚಾಕು ತೊಗೊಂಡಿದ್ದೀನಿ. ಈಗ ಫಸ್ಟ್ ಕುಡುಗೋಲಿಂದ ಕಟ್ ಮಾಡಿಕೊಂಡೆ ನೋಡಿ ಈ ಥರ. ಮತ್ತೆ ಆ ಕಡೆಯಿಂದ ಅಡ್ಡ ಒಂದು ಲೈನ್ ಹಾಕೋಬೇಕು ನೋಡಿ. ಈಗ ಎಡ್ಜಿಗೆ ಮತ್ತೆ ಈ ಕಡೆ ಸೈಡು ಸ್ವಲ್ಪ ಒಂದು 3 ಇಂಚ್ ಅಥವಾ 4 ಇಂಚಲ್ಲಿ ಎರಡು ಲೈನ್ ತಗೊಂಡು ಮತ್ತು ಅಡ್ಡ ಒಂದು ತಗೊಂಡ್ರೆ ನೋಡಿ ಈ ಥರ ಬರುತ್ತೆ. ನೋಡಿ, ಇದರಲ್ಲೇನು ಬರಲಿಲ್ಲ ಹಣ್ಣು, ಇದರಲ್ಲಿ ಹಣ್ಣು ತೋಳೆಗಳು ಕಡಿಮೆ ಇದೆ ಇದರಲ್ಲಿ ಸ್ವಲ್ಪ, ಅಲ್ಲೊಂದು ಇಲ್ಲೊಂದಿದೆ, ಹಾಗಾಗಿ ಇದರಲ್ಲಿ ಏನು ಬರಲೇ ಇಲ್ಲ ನೋಡಿ. ನೋಡಿ, ಈಗ ಮತ್ತೊಂದು ಅದೇ ಇದಕ್ಕೆ ಒಂದು ಫಸ್ಟ್ ಕಟ್ ಮಾಡಿಕೊಂಡ್ರೆ ಸಾಕು, ಬೇರೆ ಎಲ್ಲ ಈಸಿ ಆಗುತ್ತೆ ನೋಡಿ. ಫಸ್ಟ್ ನಾನು ಕಟ್ ಮಾಡಿ ಹಾಕಿದೆ ಅಲ್ಲಿ ನೋಡಿ, ಇದೆಲ್ಲ ಎಷ್ಟು ಈಸಿ ಕಟ್ ಮಾಡ್ಕೊಳ್ಳೋಕ್ಕೆ ನೋಡಿ. ಆ ಕಡೆಯಿಂದ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡು ಈ ಕಡೆ ಅಡ್ಡ ಲೈನ್ ಹಾಕೊಂಡ್ರೆ ಸಾಕು, ಈ ಥರ ಬಂದುಬಿಡುತ್ತೆ ಹಣ್ಣು ಕಟ್ ಮಾಡೋಕ್ಕೆ. ಈಗ ಇದ್ರದ್ದು ದಿಂಡು ತೆಗಿಬೇಕು ಸೆಂಟ್ರದ್ದು ನೋಡಿ. ಈ ಥರ ಕಟ್ ಮಾಡ್ಕೊಬಿಟ್ರೆ ತೋಳೆಗಳೆಲ್ಲ ಇಡೀ ಇಡಿಯಾಗಿ ನೀಟಾಗಿ ಬಿಡ್ಸೋಕೆ ಬರುತ್ತೆ ನೋಡಿ. ತುಂಬ ಈಸಿ ಕೂಡ. ಹಲಸಿನ ಹಣ್ಣು ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ? ತುಂಬ ಘಮ್ ಅಂದ ತಕ್ಷಣ ಎಂಥವ್ರಿಗಾದ್ರೂ ಸಹ ಬಾಯಲ್ಲಿ ನೀರು ಬರುತ್ತೆ ಅಂಥ ಒಂದು ಅದ್ಭುತ ರುಚಿ ಇದು. ಹಳ್ಳಿಗಳಲ್ಲಿ ಅಂತೂ ತುಂಬ ಸಿಗುತ್ತೆ, ಟೌನಲ್ಲಿದ್ದರೆ ತುಂಬ ದುಡ್ಡು ಕೊಟ್ಟು ತೊಗೊಂಡು ತೊಗೊಂಡು ತಿನ್ನಬೇಕಾಗುತ್ತೆ. ನಮಗೆ ಹಳ್ಳಿಯಾಗಿರೋದ್ರಿಂದ ನಮಗೆ ಸಿಗುತ್ತೆ, ತೊಂದರೆ ಇಲ್ಲ. ನಮ್ಮದೇನು ಗಿಡ ಇಲ್ಲ, ಬೇರೆ ಯಾರೋ ಕೊಟ್ಟಿದ್ದರು, ಹಾಗಾಗಿ ಅದನ್ನೇ ಕಟ್ ಮಾಡೋದನ್ನ ನಾನಿಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ಕಟ್ ಮಾಡೋದು ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಒಂದು ಕೂಡ ಮಧ್ಯದಲ್ಲಿ ಏನು ಸೆಂಟ್ರ್ ನಾನು ಹೋಲ್ಡ್ ಮಾಡ್ಕೊಂಡಿದ್ನ ಆವಾಗ ಮಾತ್ರ ಸಣ್ಣ ಸಣ್ಣದು ಪೀಸ್ಗಳಾಗಿರ್ಬೋದು ಅಷ್ಟೇ. ಮತ್ತು ಬೇರೆ ಎಲ್ಲ ಕಟ್ ಮಾಡುವಾಗ ನೋಡಿ ತೋಳೆಗಳನ್ನ ಹೇಗೆ ಇಡೀ ಇಡಿಯಾಗಿ ತೆಗಿಬೋದು ಅಂತ ತೋರಿಸ್ತಾ ಇದ್ದೀನಿ ನಾನು. ಎಷ್ಟು ಈಸಿಯಾಗಿ ಕಟ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ದಿಂಡು ಏನು ಉಳ್ಕೊಳುತ್ತೋ ಸೆಂಟ್ರಲ್ಲಿ ಕಟ್ ಮಾಡ್ಕೊಳ್ತಾ ಕಟ್ ಮಾಡ್ಕೊಳ್ತಾ ಬಂದಮೇಲೆ ದಿಂಡು ಉಳ್ಕೊಳುತ್ತಲ್ಲ, ಅದನ್ನು ಈ ಥರ ಕಟ್ ಮಾಡಿ ಬಿಸಾಕ್ಬೋದು. ಮತ್ತು ಸೇಮ್ ನೋಡಿ ಇದನ್ನು ನೋಡಿ ಈ ಥರ ಲೈನ್ ಹಾಕೋಬೇಕು, ಒಂದು ಆ ಕಡೆ ಒಂದು ಈ ಕಡೆ ಒಂದು ಲೈನು, ಮತ್ತು ಅಡ್ಡ ಒಂದು ಲೈನ್ ನೋಡಿ, ಆ ಥರ ಅಡ್ಡ ಲೈನು, ಎಡ್ಜಿಗೆ ಎರಡು ಲೈನ್ ಹಾಕ್ಕೊಂಡ್ರೆ ನೋಡಿ ಈ ಥರ ಎಳೆದ್ರೆ ಕ್ಲೀನಾಗಿ ಬರುತ್ತೆ. ಒಂದು ಕೂಡ ಕಟ್ಟಾಗಲ್ಲ ತೋಳೆಗಳು. ಅರ್ಧ ಇಂಚ್ ಮಾತ್ರ ಚಾಕು ಒಳಗಡೆ ಹೋಗಬೇಕು, ಫುಲ್ ಹಾಕಿ ಎಳಿಬಾರ್ದು.
ನೋಡಿ, ಈ ಥರ ಬಿಡಿ ಬಿಡಿಯಾಗಿ ತೊಳೆಗಳನ್ನ ಬಿಡಿಸಿ ಇಟ್ಕೊಂಡ್ಬಿಟ್ರೆ ಮಕ್ಕಳೆಲ್ಲ ಪಾಪ ತಿನ್ನೋಕೆ ಗೊತ್ತಾಗಲ್ಲ, ಬಿಡ್ಸೋಕ್ಕೆ ಕಷ್ಟ ಅಂದ್ಬಿಟ್ಟು ಕೈಗೆಲ್ಲ ಮೇಣ ಅಂಟ್ಕೊಳ್ಳುತ್ತೆ ಅಂದ್ಬಿಟ್ಟು ಮುಟ್ಟೋದೇ ಇಲ್ಲ. ಹಾಗಾಗಿ ಈ ಥರ ಬಿಡಿಸಿ ಬಿಡಿಸಿ ಕೊಟ್ಟರೆ ಖಂಡಿತ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ತೆಗಿಬೋದು ತೊಳೆಗಳನ್ನ. ಹಲಸಿನ ಹಣ್ಣಿಂದ ತೊಳೆಗಳನ್ನ ಸಪ್ರೇಟ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದೊಂದು ವಿಧಾನ ಆಗುತ್ತೆ. ಅಂದರೆ ಇನ್ನೊಂದು ಎರಡು ರೀತಿಯಲ್ಲಿ ನಾನು ಕಟ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಆಲ್ಮೋಸ್ಟ್ ಅರ್ಧನ ತೆಗೆದಿದ್ದಾಯಿತು, ನಾನು ತೊಳೆಗಳನ್ನ ಬಿಡಿಸ್ಕೊಂಡಿದ್ದಾಯಿತು. ನೋಡಿ, ಎಷ್ಟು ಈಸಿ ಅಲ್ವಾ? ಸ್ವಲ್ಪ ಫಸ್ಟ್ ಟೈಮ್ ಕಟ್ ಮಾಡುವಾಗ ಸ್ವಲ್ಪ ಕಷ್ಟ ಅನಿಸ್ಬೋದು, ಆನಂತರ ತೆಗಿಯೋಕೆ ಅಷ್ಟೊಂದು ಕಷ್ಟ ಅನಿಸೋದೇ ಇಲ್ಲ. ನೋಡಿ, ಅರ್ಧದ್ದು ಆಯಿತು. ಇದರಲ್ಲಿ ತುಂಬ ಹಣ್ಣಿಲ್ಲ, ಸ್ವಲ್ಪ ಸ್ವಲ್ಪ ಎಲ್ಲೋ ಅಲ್ಲೊಂದು ಇಲ್ಲೊಂದಿದೆ. ನೋಡಿ, ಈಗ ಅರ್ಧ ಭಾಗದ್ದು ಆಲ್ಮೋಸ್ಟ್ ನಾನು ತೆಗೆದಿದ್ದಾಯಿತು. ನೋಡಿ, ಇಷ್ಟು ಬಂದಿದೆ ಅಷ್ಟೇ, ಅರ್ಧ ಹಣ್ಣಿಗೆ ಇಷ್ಟೇ ಇಷ್ಟು ತೊಳೆ ಬಂದಿದೆ. ನೋಡಿ, ಅದರಲ್ಲಿ ಕಟ್ ಪೀಸ್ ಅನ್ನೋದೇ ಇಲ್ಲ, ಎಲ್ಲ ಇಡೀ ಇಡೀನೇ ತೆಗೆದಿದ್ದೀನಿ ನಾನು. ಈಗ ಇನ್ನೊಂದು ಮೆಥಡ್ನ ತೋರಿಸ್ತಾ ಇದ್ದೀನಿ ಹೇಗೆ ಕಟ್ ಮಾಡೋದು ಅಂದ್ಬಿಟ್ಟು. ನೋಡಿ, ಈಗ ಆ್ಯಕ್ಚುಲಿ ಈ ಥರ ಕಾಲಲ್ಲಿ ಆ ಕಡೆ ಈ ಕಡೆಗೆ ಮೆಟ್ಕೊಂಡು ಈ ಸೆಂಟ್ರ್ ಭಾಗ ಹೆಂಗೆ ಕಟ್ ಮಾಡ್ತಿದ್ವೋ ಇದೇ ಥರ ಎಲ್ಲನೂ ಹೋಲ್ ಮಾಡ್ಕೊಂಡು ತೆಗಿಬೋದು. ನೋಡಿ, ಅರ್ಧ ಅರ್ಧ ಮಾಡ್ಕೊಂಡಲ್ಲ, ಈಗ ಮತ್ತೆ ಇದರಲ್ಲೂ ಕೂಡ ಹೋಳು ಹೋಳು ಎಳ್ಕೊಬಿಡ್ತೀವಿ, ಕುಡ್ಲಲ್ಲೇ ಎಳ್ಕೊಂಡು ಮತ್ತು ಆ ದಿಂಡೇನಿರುತ್ತೆ ಅದನ್ನ ತೆಗೆದ್ರೆ ತೊಳೆ ಬಿಡಿಸ್ಕೊಳಕ್ಕೆ ಬರುತ್ತೆ. ಆದರೆ ಇದರಲ್ಲೆಲ್ಲ ಕಟ್ ಕಟ್ ಆಗಿಬಿಡುತ್ತೆ ಹಣ್ಣುಗಳು, ಇಡೀ ಇಡೀ ಸಿಗಲ್ಲ. ಮತ್ತು ನೋಡಿ, ಇದು ಮೂರನೇ ಮೆಥಡ್ಡು. ಈ ಥರ ಹೋಲ್ ಮಾಡಿಕೊಂಡು ನೋಡಿ, ಹೀಗೇನೆ ಮೇಲೆ ಒಂದು ಅರ್ಧ ಇಂಚ್ ಎಳ್ಕೊಂಡು ಎಳ್ಕೊಂಡು ಈ ಥರ ದಿಂಡು ತೆಕ್ಕೊಂಡು ಕೂಡ ಇದು ಮೂರನೇ ಮೆಥಡ್ ನೋಡಿ, ಹಲಸಿನ ಹಣ್ಣನ್ನು ಬಿಡಿಸೋದು. ನೋಡಿ, ಈ ಥರ ಇಡೀ ಇಡೀ ಬರುತ್ತೆ ಒಳಗಡೆ ಇರೋದೆಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಏನು ನಾವು ಕುಡ್ಲಿಂದ ಮಧ್ಯದಲ್ಲಿ ತೆಗೆದಿರ್ತೀವೋ ಅದು ಮಾತ್ರ ಕಟ್ ಕಟ್ ಪೀಸ್ಗಳು ಬರುತ್ತೆ. ಮತ್ತು ಬೇರೆ ಎಲ್ಲ ನಾವು ಒಂದು ಅರ್ಧ ಇಂಚ್ ಚಾಕು ಒಳಗಡೆ ಹೋಗಬೇಕಷ್ಟೆ. ಫುಲ್ ನಾವು ಎಳೆದ್ರೆ ಚಾಕು ಅಥವಾ ಕುಡ್ಗೋಲು ಹಾಕಿ ಅಲ್ಲೂ ಕಟ್ ಕಟ್ ಆಗಿಬಿಡುತ್ತೆ. ನಾವು ಮೆಥಡ್ನ ತುಂಬ ಕೇರ್ಫುಲ್ಲಾಗಿಯೇ ಯೂಸ್ ಮಾಡಿಕೊಂಡು ಮಾಡಬೇಕು, ಬಿಡಿಸ್ಬೇಕು ಇದನ್ನು ತೊಳೆಗಳನ್ನ. ಹಾಗಾಗಿ ನಾನು ನೋಡಿ ಎಲ್ಲನೂ ಬಿಡಿಸಿದ್ದಾಯ್ತು. ಇವಾಗ ಇದ್ರದ್ದು ಇನ್ನೊಂದು ಅರ್ಧ ಹೋಳಲ್ಲಿ ಅರ್ಧ ಇಟ್ಟಿದ್ದೀನಿ ಅಷ್ಟೇ, ಪಕ್ಕದ ಮನೆ ಕೊಡೋಣ ಅಂತ ಎತ್ತಿಟ್ಟಿದ್ದೀನಿ ಅದನ್ನ. ನೋಡಿ, ಇಲ್ಲಿ ಇಷ್ಟೇ ತೊಳೆ ಬಂದಿದ್ದು, ಎಲ್ಲ ಇಡೀ ಇಡೀನೇ ಬಂದಿದೆ, ಇದರಲ್ಲಿ ಯಾವುದು ಕಟ್ ಪೀಸೇ ಇಲ್ಲ. ಖಂಡಿತ ನಿಮಗೂ ಈ ಒಂದು ಮೆಥಡ್ ಈಸಿ ಅನಿಸುತ್ತೆ, ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ನಿಮಗೂ ಈ ಒಂದು ಬಿಡಿಸುವಂತಹ ಮೆಥಡ್ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಅಲ್ಲಿ ತನಕ take care, bye bye, thank you, thanks for watching.